ಅಪ್ಪ, ಕ್ಯಾಂಗ್ರು.
ಫೈನಲಿ ಸಫಾರಿ ಮುಗಿಯಿತು. ಇನ್ನು ನಾವು Butterfly ParkCommonmormonCommonCrowRedPierrootTalicadenyseusಊರಿಗೆ ಇದೆ ಅಂತೆ.
ಲಯನ್ ಮತ್ತು ಲಯನ್, ವೈಟ್ ಟೈಗರ್, ವೈಟ್ ಅಲ್ಲ, ಲಯನ್ ಮತ್ತು ಅವ್ರದ್ರ ಹೆಂಡತಿ ಹಿಂಗೆ ಒಟ್ಟಿಗೊಟ್ಟಿಗೆ.
ಮತ್ತು
ಇದು ಬಟರ್ಫ್ಲೈ ಇರುತ್ತಪ್ಪ ಇಲ್ಲಿ.
ನಾವಿವಾಗ Butterfly ParkCommonmormonCommonCrowRedPierrootTalicadenyseusಊರಿಗೆ ಎಂಟ್ರೆನ್ಸ್.
ಫ್ರೆಂಡ್ಸ್, ನಾವಿವಾಗ Butterfly ParkCommonmormonCommonCrowRedPierrootTalicadenyseusಊರಿಗೆ ಬಂದ್ವಿ. ನಾನು ಫಸ್ಟ್ ಟೈಮ್ ನೋಡ್ತಿದ್ದೀನಿ. ನಾವು ಎಂಟ್ರಿ ಆಗುವಾಗನೇ ಬಟರ್ಫ್ಲೈ ಗೂಡೆಲ್ಲ ಇತ್ತು. ನಾವು ನೋಡ್ತಾ ಇದ್ವಿ ಹಂಗೆ. ಅಲ್ಲೊಂದು ಲೈಕ್ ಪಾಂಡ್ ಥರ ಬಂತು, ಸಖತ್ತಾಗಿತ್ತು ಆ ಪಾಂಡು. ಮತ್ತು ಆ ಪಾಂಡಲ್ಲಿ ಫಿಶಸ್ ಎಲ್ಲ, ಗೋಲ್ಡ್ ಫಿಶ್ಶು ಅದು ಇದು ಅಂಥದ್ದೆಲ್ಲ ಇತ್ತು. ಮತ್ತು ಬನಾನಾ ಟ್ರೀ ಸಖತ್ತಾಗಿ ಬೆಳೆಸಿದ್ರು ಅವರು. ಮತ್ತು ಗಾರ್ಡನ್ ಎಲ್ಲ ಸಖತ್ತಾಗಿತ್ತು, ಫ್ಲವರ್ಸು ಎಲ್ಲ. ಆಮೇಲೆ ಇಲ್ಲೊಂದು ಬಟರ್ಫ್ಲೈ ಇತ್ತು, ಏನೋ ಟೈಗರ್ ಬಟರ್ಫ್ಲೈ ಅಂತೆ. ಇದೇ ನಾನು ಪಾಂಡ್ ಹೇಳಿದ್ದು. ಸಖತ್ತಾಗಿತ್ತು ಫ್ರೆಂಡ್ಸ್, ನೋಡಿ ಸಖತ್ತಾಗಿತ್ತದು, ಫುಲ್ಲು ಗೋಲ್ಡ್ ಫಿಶ್ಶು. ಮತ್ತೆ ಬಂದಾಗ ಒಂದು ಬಟರ್ಫ್ಲೈ ಸಿಕ್ತು, ಅದೇ ಹೆಸರು ಏನೋ ಗೊತ್ತಿಲ್ಲ, ನಾನು ಓದಲಿಲ್ಲ. ಮತ್ತೆ ಹೋಗ್ತಾ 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 ಅಮ್ಮ ಹಿಂದೆನೇ ಬಂದರು, ನಾವೆಲ್ಲ ಮುಂದೆ ಹೋಗ್ಬಿಟ್ವಿ. ಆಮೇಲೆ ನಾನು ಪಾಂಡ್ ಹೇಳ್ದೆ ಅಲ್ವಾ, ಅಲ್ಲಿಗೆ ನೀರು ಇಲ್ಲಿ ಇದು ಕೊಡ್ತಿತ್ತು. ನೀರಂತೂ ಸಖತ್ತಾಗಿತ್ತು, ನಾನು ಕುಡ್ದಿಲ್ಲ, ಫೋಟೋಶೂಟಿಗೆ ಚೆನ್ನಾಗಿತ್ತು. ಮತ್ತು ಇಲ್ಲೊಂದು ಬ್ಲ್ಯಾಕ್ ಏನೋ ಬ್ಲ್ಯಾಕ್ ಬಟರ್ಫ್ಲೈ ಅಂತ ಗೊತ್ತಿಲ್ಲ ಸರಿ ನೇಮು, ಓದಲಿಲ್ಲ ನಾನು, ಸುಮ್ಮನೆ ಹೋಗಿ. ಆಮೇಲೆ ಇದು, ಆಮೇಲೆ ಅಲ್ಲಿ ಬಟರ್ಫ್ಲೈ ಸೈಕಲ್ ಇತ್ತು, ಮೊಟ್ಟೆ ಹಾಕ್ಬಿಟ್ಟು ಆಮೇಲೆ ಲೇ ಆಗುತ್ತೆ, ಆಮೇಲೆ ಕ್ಯಾಟಪಿಲ್ಲರ್ ಆಗುತ್ತೆ, ಆಮೇಲೆ ಬಟರ್ಫ್ಲೈ ಆಗುತ್ತೆ ಅಂತ. ಆಮೇಲೆ ಹೋಗ್ತಾ ಹೋಗ್ತಾ ಅಲ್ಲಿ ಒಂದು ಫ್ಲವರ್ ಸಿಕ್ತು, ಅದಂತೂ ಸಖತ್ತಾಗಿತ್ತು ಫ್ರೆಂಡ್ಸ್. ಮತ್ತೆ ಹೋಗುವಾಗ ಅಲ್ಲಿ ಇನ್ನೊಂದು ಬಟರ್ಫ್ಲೈ ಸಿಕ್ತು, ಅದ್ರದ್ದು ಹೆಸರು ನಂಗೆ ಗೊತ್ತಿಲ್ಲ, ನಾನು ಓದಲೇ ಇಲ್ಲ, ಯಾವ ಬಟರ್ಫ್ಲೈ ಹೆಸರು ನಾನು ಓದಲಿಲ್ಲ ಫ್ರೆಂಡ್ಸ್. ಆಮೇಲೆ ಹೋಗುವಾಗ ನಾನು ಮತ್ತು ವಿಶ್ಮಿ ಸ್ವಲ್ಪ ಆಟ ಆಡಿದ್ವಿ, ಬೋರ್ ಆಗ್ತಾ ಇತ್ತು, ಅದಕ್ಕೆ ಆಟ ಆಡ್ತಿದ್ವಿ. ಆಮೇಲೆ ಹೋಗುವಾಗ ಅಲ್ಲಿ ಬಟರ್ಫ್ಲೈದು ಬಗ್ಗೆ ತುಂಬ ಬರೆದಿತ್ತು ಫ್ರೆಂಡ್ಸ್, ಅದನ್ನೆಲ್ಲ ಓದಿದೆ, ಚೆನ್ನಾಗಿತ್ತು ಫ್ರೆಂಡ್ಸ್, ಓದಿದ್ದು ಸಖತ್ ಅನಿಸ್ತು. ಮತ್ತು ಇದೇನಾಯ್ತಂದರೆ, ಇದು ಫುಲ್ಲು ಟಿವಿ ಇತ್ತು, ಅಲ್ಲಿ ಬಟರ್ಫ್ಲೈ ಬಗ್ಗೆ ಟಿವಿ ಇತ್ತು. ಇದು ಗ್ರಾಸ್ ಆಫರು, ಫುಲ್ಲು ಗ್ರಾಸ್ ಇದೆ ಅಲ್ವಾ, ಅದಕ್ಕೆ ಗ್ರಾಸ್ ಆಫರು. ಮತ್ತು ಅದರ ಒಳಗಡೆ ಗ್ರಾಸ್ ಆಫರ್ ಇತ್ತು ಕೂಡ, ಅದಂತೂ ಸಖತ್ತಾಗಿತ್ತು ಫ್ರೆಂಡ್ಸ್. ಗ್ರಾಸ್ ಆಫರು ನಂಗೆ ತುಂಬ ಇಷ್ಟ ಆಯಿತು, ನನಗೆ ಅನಿಸಿಕೆ ಅದನ್ನು ಪೆಟ್ ಮಾಡ್ಕೊಳ್ಬೇಕು ಅಂತ. ಮತ್ತು ಆ ಫ್ಲವರ್ಸು ತುಂಬ ಚೆನ್ನಾಗಿತ್ತು. ಇದು ಐಸು, ಬಟರ್ಫ್ಲೈ ಐಸ್ ಇಲ್ಲ ಮಸ್ಕಿಟೋ ಐಸ್ ಆಗಿರಬೇಕು, ನಾನು ಸರಿ ನೋಡಲಿಲ್ಲ. ನಂಗೆ ಅನಿಸಿಕೆ ಒಂದು I don't know. ಮತ್ತು ಇದು ಮೊಟ್ಟೆ ಇಟ್ಟಿದ್ದು ಬಟರ್ಫ್ಲೈ. ಬಟರ್ಫ್ಲೈ ಮೊಟ್ಟೆ ಇಟ್ಟರೆ ಫುಲ್ ಇಡುತ್ತೆ ಫ್ರೆಂಡ್ಸ್, ಒಂದೆಳೆಯಲಾಗುವಷ್ಟು ಮೊಟ್ಟೆ ಇಟ್ಬಿಡುತ್ತೆ. ಆಮೇಲೆ ಹೋಗುವಾಗ ನಮಗೆ ಮಂಗ ಸಿಕ್ತಾ, ಮಂಗ ಒಂದೇ ಇತ್ತು. ಆಮೇಲೆ ನೋಡ್ತಾ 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 ಮಂಗ ಒಂದು ಬಂತು ಬಂತು ಅಂತ ಅಂದ್ಕೊಂಡ್ವಿ, ಬಂದೇ ಬಿಡ್ತು ಒಂದು ಸತಿ ಫೈಟ್ ಮಾಡೋಕ್ಕೆ. ಇವಾಗ ಬರ್ತಾನೆ ನೋಡಿ ಫೈಟ್ ಮಾಡೋಕ್ಕೆ.
ನಾವು ಎಕ್ಸಿಟ್ ಆದ್ವಿ ಅಲ್ಲಿಂದ. ಸೊ ಇನ್ ಯಾವ ಆಲ್ಮೋಸ್ಟ್ ನೋಡಿಲ್ಲ ನಾವು, ಸ್ವಲ್ಪ ಕಮ್ಮಿ ಅಂದರೆ ಗಂಟೆ ಆಲ್ರೆಡಿ 3 ಆಗ್ತಾ ಬಂತಲ್ಲ. ಸೊ ಹೊಟ್ಟೆ ಗುರು ಗುರು ಅಂತ ಹೇಳ್ಕೊಂಡಲ್ಲ, ಬಾಯ್ ಆಗ್ತದೆ. ಗುರು ಗುರು.
ಮಂಕಿ, ಅಮ್ಮ ಮಂಕಿ.
ಅಮ್ಮ ಮಂಕಿ, ಅಮ್ಮ ಮಂಕಿ ಅಂತೆ. ನೋಡಿದ್ರೆ ಸಾಕಾಗೋದಿಲ್ಲ ಅಷ್ಟು ಜನ.
Zebra, zebra.